ಯವ್ವ, ಎಲ್ಲಾರು ಮಾಡ್ತಾರಂತೇಳಿ ನಾ ದಂಗಾತ್ರಿ ಲವ್ವ. ಲವ್ ಮಾಡಿದಂಗ ಮಾಡಿ ಕುರುಬರ ಬೀರ ಬಿಟ್ಟ ಹೋದ್ಲ ಬವ್ವ. ಈಕಿ ಹಗರಿಲ್ಲೋ ಹನುಮವ್ವ, ಈಕಿ ಹರಿವಿಲ್ಲೋ ಹನುಮವ್ವ. ಯಪ್ಪ, ಏನು ಕೆಲಸ ಮಾಡಿದ್ರಿ ಮಂಗೇನ ಮಗ ನಾನು? ಏನ ಮಾಡಕ್ ಹೋಗಿ ಏನ ಮಾಡ್ಕೊಂತಲ್ವ ಯಪ್ಪ. ಈಗ ಅವ್ವಾರು ಬಂದು ಕೇಳಿದ್ರಿ ಏನಂತ ಹೇಳೋದು ಯವ್ವ?
ಲೇ, ನಿನ್ನ ಮನೆ ಯಾವುದು, ರಸ್ತೆ ಯಾವುದು ಒಂದು ಗೊತ್ತಾಗಲ್ಲ. ಅಲ್ಲ, ಈಗಾಗ್ಲೇ ಎರಡು ಕಣ್ಣು ಹಾಕೊಂಡು ಇನ್ನೊಂದು ಎರಡು ಕಣ್ಣು ಹೆಚ್ಚು ಹೆಚ್ಚಿಗೆ ಹಾಕು. ಎಲ್ಲಿಗೆ ಹೋಗಿದ್ದೆ ಗೋವಿಂದ? ಗೋವಿಂದ ಗೋವಿಂದ ಆಗ್ಲಿಂದ ಕರಿತಿದ್ದೆ, ಎಲ್ಲಿಗೆ ಹೋಗಿದ್ದೆ?
ಅವರ ನೀವ್ ಹೇಳಿದ ಕೆಲಸ ಮಾಡಿದಕ್ಕೆ ನನಗೆಲ್ಲ ಪ್ರೀತಿ ಬಂದೈತ್ರಿ ಅವರ.
ಯಾಕೋ ಗೋವಿಂದ, ಏನಾಯ್ತು?
ಅವರ ನೀವ ಆ ಕಾಮಿ ಮೈ ತೊಳಿ ಅಂತ ಹೇಳಿದ್ರಲ್ರಿ ಅವರ.
ಹೌದು, ಒಲೆ ಮುಂದೆ ಅದ್ದಾಡಿ ಒಳಗಡೆ ಕರ್ಕ ಹಚ್ಕೊಂಡಿತ್ತು, ಅದಕ್ಕಾಗಿ ಅದನ್ನ ಮೈ ತೊಳಿ ಅಂತ ಹೇಳ್ದೆ. ಅದಕ್ಕೆ ಯಾಕೋ ಇಷ್ಟೊಂದು ಅಳ್ತಾ ಇದೀಯಾ?
ಯವ್ವ, ಅದಕ್ಕಲ್ರಿ ಅವರ.
ಮತ್ತೆ ಯಾವ್ದಕ್ಕೂ
ನೀವ್ ಹೇಳ್ದಂಗ ಶಾಂಪು ಹಚ್ಚಿ ಜಳ ಜಳ ತೋದ್ರಿ ಅವರ.
ಹಾ ತೊಳ್ದೆ
ದೌಡ ಆರ್ಲಿ ಅಂತ ಅವನವನು ಚಪ್ಪರಿ ಮ್ಯಾಗ ಹಾಕಿನ್ರಿ ಹಿಂಡಿ. ಅವನವನು ಕಾಮಿ ತರಕ್ ಹೋಗಿನಿ ಅವರ, ಸತ್ತ ಹೋಗೈತ್ರಿ ಅವರ ಕಾಮಿ ಚಪ್ಪರಿ.
ನಿನ್ನನೆ. ಅಲ್ಲೋ, ಅದನ್ನ ಮಿರುವಾಗಿ ಹೊಂಡ ಹಣಕ ಅದನ್ನ ಅರ್ಬಿ ಮಾಡಿದ್ಯೇನೋ, ಅದೊಂದು ಪ್ರಾಣಿ ಕಣೋ, ಅದು ಬದುಕಿರುತ್ತಾ ಸತ್ತು ಹೋಗಿರುತ್ತೀಗ?
ಅವರ ಅವರ ದೌಡ ಆರ್ಲಿ ಅಂತ ಹಂಗ ಮಾಡಿದ್ರಿ ಅವರ.
ನೀನ್ ಹಂಗ ಒಣ ಹಾಕಿದಿ, ಅದು ಬದುಕಿಲ್ಲ, ಇನ್ನು ಸತ್ತು ಹೋಗಿರ್ತೈತಿ.
ಸತ್ತೈತ್ರಿ ಅವರ.
ಇಲ್ಲ,
ಅವರ ನಿಮ್ಮ ಕೈ ಮುಗಿತೀನ್ರಿ, ಈ ವಿಷಯ ದೊಡ್ಡ ಅಪ್ಪರ ಮುಂದೆ ಹೇಳಬೇಡ್ರಿ ಅವರ, ಹೇಳಬೇಡ್ರಿ.
ನಿನ್ ಮುಂದೆ ನಾನು ಹೇಳಿದ್ನಲ್ಲ, ಅದು ನಂದೇ ತಪ್ಪು. ಆಯ್ತು, ಹೇಳೋದಿಲ್ಲ. ಹೌದು, ಬಕೆಟಲ್ಲಿ ಇಟ್ಟಿ,
ಇಟ್ಟಿನ್ರಿ, ತೊಗೊಂಬರ್ರಿ.
ಅಲ್ಲಿಟ್ಟಿ, ಹಾ ಗೊತ್ತಾಯ್ತು. ಏಯ್, ಅದನ್ನ ಯಾಕೆ ಒಳಗಡೆ ಇಟ್ಕೊಂಡಿದ್ದಿ?
ಅವರ ಚಲ್ಲೆ ಅಂತ ಇಟ್ಟಿದ್ರಿ,
ಅದನ್ನ ಹೊರಗೆ ಚೆಲ್ ಹೋಗು.
ಒಳಗ ಚಲ್ರಿ, ಹೊರಗೆ ಚೀಲ್ ಚಲ್ರಿ, ಆ ಚಲ್
ಒಳಗಲ್ಲೋ ಹೊರಗ. ಇವನಿಗೆ ಒಂದು ಕೆಲಸ ಹೇಳೋದು. ಮತ್ತೆ ಬಂದೆ ಅಪ್ಪ, ಮತ್ತೆ ಅದಕ್ಕೆ ಬಂದಿ?
ಚೆಲ್ಲಿದ್ರಿ ಅವರ. ಹ್ಞೂ ರೀ, ಹ್ಞೂ ರೀ ಅವರ.
ಚೆಲ್ಲಿದೆ, ಅದನ್ನ ಮತ್ತೆ ಹೇಳಕ್ ಬಂದಿ. ಸುಮ್ಮನೆ ಒಳಗೆ ನಡಿ, ಈಗ ಮುಗಿತಿಲ್ಲ ನಡಿ.
ಐತ್ರಿ
ಇನ್ನೂ ಐತನ? ಹೇಳ್ತಿದ್ದೆ
ಯಪ್ಪ, ಮುಗ್ದಂಗಾತು ಯಪ್ಪ, ನನ್ನ ಕೆಲಸ ಮುಗ್ದಂಗಾತು.
ನಾನೇ ನಮ್ಮ ಅಪ್ಪನ ಮುಂದೆ ಏನು ಹೇಳೋದಿಲ್ಲ, ನೀ ಏನ್ ತಲೆ ಕೆಡಿಸ್ಕೊಳ್ಬೇಡ ಆಯ್ತಾ?
ಹೇಳ್ಬೇಡ್ರಿ ಅವರ, ನಿಮ್ಮ ಕೈ ಮುಗಿತೀನಿ. ಹ್ಞೂ ಆಯ್ತು.
ನೀನ್ ಬಕೆಟ್ನೆಲ್ಲ ಹೊರಗೆ ಚೆಲ್ ಬಂದಿಲ್ಲ, ಇದ್ದಿದ್ರೆ ಇಲ್ಲೇ ಚೆಲ್ಲು ಅಂತ ಹೇಳ್ತಿದ್ದೆ, ಮತ್ತೆ ಇಲ್ಲಿ ತಂದಿಲ್ಲಲ್ಲ ನೀನು.
ಹಾಂ.
ಹೋಗು ಒಳಗಡೆ ಚೆಲ್ಲು ಹೋಗು.
ಗೋವಿಂದ, ಏ ಗೋವಿಂದ, ಏ ಗೋವಿಂದ, ಅಲ್ಲಿ ತೋಟದಾಗ ಟ್ಯಾಕ್ಟ್ರಿ ಲೋಡ್ ಆಗಿ ನಿಂತೈತಿ, ಇಲ್ಲಿ ಹರಟಿ ಹೊಡಿತಾ ನಿಂತಿ ಯಾವ ಮಗನ?
ಯಪ್ಪರ ಕರ್ದ್ರಿ ಅಪ್ಪರ.
ಹೋಗ, ಆ ಟ್ಯಾಕ್ಟ್ರಿ ತೆಗೆದುಕೊಂಡು ಬಾ.
ಏ ಏನ್ ಸಾತಾತ ಸಾಪಾತೋ ಯಪ್ಪ, ಬಡವ್ರು ಬರ್ಕೊಂಡ್ರು ಯಪ್ಪ. ಆತ್ರಿ ಅಪ್ಪರ, ತಗೊಂಬರ್ತೀನಿ.
ಹಾ ಹೋಗ ಹೋಗ ಇಲ್ಲೇ.
ಹೋಲ್ರಿ ಅಪ್ಪರ.
ಹೋಗಿ ಟ್ಯಾಕ್ಟರ್ ತಗೊಂಡ್ ಬಾ, ಮತ್ತೆ ಬೇರೆ ಏನೇನಾರ ಮಾಡಬೇಡ. ನಿನ್ನ ಹೆಸರು ಗೋವಿಂದ ಅಂತ ಇಡಬಾರ್ದು, ಎಡವಟ್ಟು ಅಂತ ಇಡಬೇಕಾಗಿತ್ತು. ಹೋಗು. ಡ್ಯಾಡಿ, ನಿಮ್ಮ ಹತ್ರ ಒಂದು ಮುಖ್ಯವಾದ ವಿಚಾರ ಮಾತಾಡಬೇಕಾಗಿತ್ತು. ಮಾತಾಡ್ಲಾ ಡ್ಯಾಡಿ?
ಅಯ್ಯೋ ಸುಮ, ಅದೇನು ಕೇಳಮ್ಮ.
ನೋ ಡ್ಯಾಡಿ, ಇದುವರೆಗೂ ನಾನು ಏನೇ ಕೇಳಿದ್ರು ಇಲ್ಲ ಅಂತ ಹೇಳಿಲ್ಲ. ನಾನು ಕೇಳಿದ್ದನ್ನೆಲ್ಲ ನಡೆಸ್ಕೊಟ್ಟಿದ್ದೀರಾ ಅಂದಾಗ ನಾನು ಹೇಳಿದ್ದನ್ನ ನಡೆಸ್ಕೊಡ್ತೀರಿ ಎಂಬ ನಂಬಿಕೆಯಿಂದ ನಾನು ನಿಮ್ಮನ್ನ ಒಂದು ಮಾತು ಕೇಳ್ಬೇಕಂತಿದ್ದೀನಿ.
ಅಯ್ಯೋ ಸುಮ, ಅದಕ್ಕೆ ಯಾಕೆ ಹೆದರಿ ಕೇಳ್ತೀರಿ ಅಮ್ಮ? ಅದೇನು ಅಂತ ಬಾಯಿ ಬಿಚ್ಚಿ ಹೇಳಮ್ಮ.
ಡ್ಯಾಡಿ, ಆ
ಅವರ ನಮ್ಮ ಗೌಡ್ರು ಎಂತೆಂಥವ್ರಿಗೆ ಏನೆಲ್ಲ ಮಾಡಿ ಕೊಟ್ಟಾರ, ಆ ಅದನ್ನ ನಿಮಗೆ ಮಾಡಿ ಕೊಡೋದಿಲ್ಲ ಅಂತಾರ ಅವರು. ಅದು ಏನಂತ ಸ್ವಲ್ಪ ಬಾಯ್ ಬಿಟ್ಟು ಹೇಳ್ರಿ ಅವ್ರ, ನಾವು ಒಟ್ಟು ಕೇಳ್ತೀವಿ.
ಡ್ಯಾಡಿ, ಮತ್ತೆ ನಾನು
ಹಾಂ
ಸುಮಾ, ಇದು ಯಾಕಮ್ಮ ಹಿಂಗೆ ಹೆದರಿ ಕೇಳ್ತೀರಿ?
ಅದು ಹೇಳ್ತೀನಿ ಡ್ಯಾಡಿ.
ಅದೇನು ಅಂತ ಸ್ವಲ್ಪ ಬಾಯಿ ಬಿಟ್ಟು ಹೇಳಮ್ಮ.
ಕಾಲೇಜ್ನಲ್ಲಿ ನಾನೊಬ್ಬ ಹುಡುಗನನ್ನ ಮನಸಾರೆ ಪ್ರೀತಿಸ್ತಾ ಇದ್ದೀನಿ.
ಥೂ,
ಮದುವೆ ಅಂತ ಆಗೋದಾದ್ರೆ ಅವನನ್ನ ಮದುವೆ ಆಗ್ಬೇಕಂತ ಡಿಸೈಡ್ ಕೂಡ ಮಾಡ್ಬಿಟ್ಟಿದ್ದೀನಿ ಡ್ಯಾಡಿ.
ಬರೀ ಇಂಥವ ಕೂಡ್ತಾವಲ್ಲ ಮಾರ ಇವನವನ.
ಪ್ಲೀಸ್ ನಮ್ಮ ಪ್ರೀತಿಗೆ ಒಪ್ಕೊಳ್ಳಿ ಡ್ಯಾಡಿ.
ಅಯ್ಯೋ ಹುಚ್ಚಿ, ಅದಕ್ಕೆ ಯಾಕೆ ಹೆದರಿ ಕೇಳ್ತೀರಿ ಅಮ್ಮ? ಇಂದಿನ ಯುಗದಲ್ಲಿ ಈ ಪ್ರೀತಿ ಪ್ರೇಮ ಎಲ್ಲ ಮಾಮೂಲಿ ತಾನೆ.
ಹೌದಾ ಡ್ಯಾಡಿ?
ಅಯ್ಯೋ ಹುಚ್ಚಿ, ಅದಕ್ಕೆ ಯಾಕೆ ಹೆದರಿ ಕೇಳ್ತೀಯಮ್ಮ? ಅದೇನಂತ ಬಾಯಿ ಬಿಟ್ಟು ಕೇಳು, ಯಾರು ಅಂತ ಹೇಳು.
ಅವನು
ಇವತ್ತೇ ಅವನನ್ನು ಕರೆಸಿ ಮಾತನಾಡುತ್ತೇನೆ.
ಅವನು ಬೇರೆ ಯಾರೂ ಇಲ್ಲ ಡ್ಯಾಡಿ, ಇದೇ ಊರ್ನ ಬಡವ ಶಂಕರಣ್ಣನ ತಮ್ಮ ಇದ್ದಾನಲ್ಲ ಅವನೇ, ಅವರ ತಮ್ಮ ಜಗದೀಶ್ ಅಂತ.
ಸುಮಾ, ಹುಚ್ಚು ಬಾಯಿ, ಹೆಚ್ಚು ಮಾತನಾಡಿದರೆ ನಿಂತ ಜಾಗದಲ್ಲಿ ಕೊಚ್ಚಿ ಹಾಕಿಬಿಟ್ಟೇನು. ನಾನೇನು, ನನ್ನ ಯೋಗ್ಯತೆ ಏನು? ನನ್ನ ಅಂತಸ್ತಿಗೆ ತಕ್ಕಂಥ ಹುಡುಗನನ್ನು ಹುಡುಕುವುದು ಬಿಟ್ಟು ತುತ್ತನ್ನಕ್ಕೂ ಗತಿಯಿಲ್ಲದ ಬಿಕಾರಿ ನನ್ನ ಮಗನನ್ನು ಮದುವೆ ಆಗುತ್ತೀನೆಂದು ಹೇಳುತ್ತೀಯಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನಗೆ ಮಾನಗೆಟ್ಟವಳೇ?
ಡ್ಯಾಡಿ, ಜಗದೀಶ್ ಹಣದಲ್ಲಿ ಬಡವನಾಗಿರಬಹುದು, ಆದ್ರೆ ಗುಣದಲ್ಲಿ ಹತ್ತು ಪಟ್ಟು ಶ್ರೀಮಂತನಾಗಿದ್ದಾನೆ. ಅದನ್ನ ಮಾತ್ರ ಮರಿಬೇಡಿ.
ಬೇ ಬೇ ತಾಯಿ, ಎಲ್ಲಿಟ್ಟಿವ ಬುದ್ಧಿನ ಅಲ್ವಾ? ಆ ಶಂಕ್ರ್ಯನ ಮನಿತ್ಯಾನಂದ್ರ ಮೊದಲ ನಮ್ಮ ನಿರೋಧವ.
ಅಲ್ಲ ಏನ್ರಿ ಅದು? ಹಾ, ಇರೋದವ ಅಂಥವನ ತಮ್ಮನ್ನ ಮದುವೆ ಅಕ್ಕಿರಂತೀರಲ್ರಿ. ಅಲ್ರಿ ಅವರ ತಾಯಿ ಸತ್ತ ಮಗಳಂತೇಳಿ ಅಪ್ಪರು ಭಾಳ ಬೆಳೆಸಿದ್ರು ನಿಮ್ಮನ್ನ. ನೀವು ಸಣ್ಣವರಿದ್ದಾಗ ನಾವು ನಿಮ್ಮನ್ನ ಹೆಗಲ ಮ್ಯಾಗ ಕುಂದಿರಿಸ್ಕೊಂಡು ಜಗ್ಸಲ ಇಸಿ ಮಾಡಿಸ್ಕೊಂಡವ್ರು ನಾವು. ಅಲ್ರಿ, ಇನ್ನು ನಾ ಪೇಪರ್ ಆರೀಗ ಲವ್ ಮಾಡಾಕತ್ತೀರಿ ನೀವು. ಅಲ್ರಿ, ಎಲ್ಲಿಟ್ಟಿರಿ ಅವರ ಬುದ್ಧಿನ?
ಕುಲಕರ್ಣಿ ಅದ ಹಾಗಲ್ಲ, ನೀನಾದ್ರೂ
ಮತ್ತೆ ಮತ್ತೆ ಹೇಗುವ ಅದು?
ಸಾಕು, ಮುಚ್ಚು ಬಾಯಿ. ತಾಯಿ ಇಲ್ಲದ ತಪ್ಪಲಿ ಎಂದು ಪ್ರೀತಿಯಿಂದ ಸಾಕಿ ಸಲುವಿ ಅಂತ ಗಿಡುಗನ ಕೈಗೆ ಕೊಡಲಿಕ್ಕೆ ನಾನೇನು ಮೋಡನಲ್ಲ. ನಾನು ತಿಂದು ಬಿಸಾಕಿದ ಎಂತಲ ತಿಂದು ಬದುಕುತ್ತಿರುವ ಬೀದಿ ನಾಯಿ ವಂಶದರ ಮನೆಗೆ ನಿನ್ನ ಕೊಟ್ಟು ಮದುವೆ ಮಾಡಬೇಕೆ? ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಏ ಗೌಡ, ನಾಯಿ ವಂಶದವನೆಂದು ನಾಯಿಯಂತೆ ಬೊಗಳಿದರೆ ನಿನ್ನ ನಾಲಿಗೆನ ಅಡ್ಡಡ್ಡಾಗಿ ಸೀಳಿಬಿಟ್ಟೇನು.
ಏ
ಎಚ್ಚರದಿಂದ ಮಾತನಾಡು.
ಏ ಭದ್ರ, ನನ್ನ ಮನೆಗೆ ಬಂದು ನನಗೆ ನಾಯಿ ಎಂದು ಬೊಗಳುವೆ ಆ ಮಗನೇ? ಹಿಂದೆ ನನಗೆ ಕಂಪ್ಲೇಂಟ್ ಕೊಟ್ಟಿದ್ದಲ್ಲದೆ ಈಗ ಏನು ಅರಿಯದ ನನ್ನ ಮಗಳ ಮೇಲೆ ನಿನ್ನ ತಮ್ಮನನ್ನು ಚೂಬಿಟ್ಟಿದ್ದೀಯ ಆ ಮಗನೇ?
ಏ ಸಿದ್ದಪ್ಪ, ಇದರಲ್ಲಿ ನನ್ನ ತಮ್ಮ ತಪ್ಪು ಮಾಡ್ಯಾಳೋ ಇಲ್ಲ ನಿನ್ನ ಮಗಳು ತಪ್ಪು ಮಾಡ್ಯಾಳ ಅನ್ನೋದು ಅವರಿಬ್ಬರಿಗೆ ಮಾತ್ರ ಗೊತ್ತು.
ಏ
ಗೌಡ್ರ, ಈ ವಾರದ ಹೊಡಿತೀನಿ ನೋಡ್ರಿ ಅವನ್ನ. ಯಾಕಲೆ ತಿಂಡನ ಮೈಯಂದ ಲೇ ಭದ್ರ, ತಪ್ಪು ಮಾತ್ರ ಎಲ್ಲ ನಿಮ್ಮ ತಮ್ಮ ಮಾಡ್ಯಾನ, ಇದ್ರಾಗ ನಮ್ಮ ಅಮ್ಮವ್ರದ್ದು ಏನು ತಪ್ಪಿಲ್ಲ. ಯಾಕ್ರಿ ಅಲ್ಲೇ ಮಗನ ಅಂದ್ರೆ ಏನಾರ ಮಾಡಿ ಅಸ್ತಿ ಹೊಡಿಬೇಕಂತ ಮಾಡ್ರಿ ಅಲ್ಲೇ ಮಕ್ಕಳ. ಆ
ಏ ಬೇಕಾದ್ರೆ ನನ್ನ ಮಗಳನ್ನು ಬೀದಿಯಲ್ಲಿ ಭಿಕ್ಷೆ ಹತ್ತುವ ಭಿಕ್ಷುಕನಿಗೆ ಕೊಟ್ಟು ಮದುವೆ ಮಾಡುತ್ತೇನೆ ವಿನಃ ನಿಮ್ಮಂತ ಮಾನಗೆಟ್ಟವರ ಮನೆತನಕ್ಕೆ ಕೊಡಲಾರೆ.
ಏ ಸಿದ್ದಪ್ಪ, ಮಾನಗೆಟ್ಟ ಮನೆತನ ನಮ್ಮದಲ್ಲ ಸಿದ್ದಪ್ಪ, ನಿಮ್ಮದು.
ಏ ಸೊಕ್ಕಿನ ನಾಯಿ, ನಮ್ಮ ಮನೆಗೆ ಬಂದು ಅದು ನಮ್ಮ ಅಪ್ಪನಿಗೆ ಬಾಯಿಗೆ ಬಂದ ಹಾಗೆ ಮಾತಾಡೋಷ್ಟು ಕೋಪ ಬಂತ ನಿನಗೆ?
ಛೇ ಛೇ, ನೋಡಮ್ಮ ಸುಮ, ನಮ್ಮ ತಮ್ಮ ನಿನ್ನ ಪ್ರೀತಿ ಮಾಡಿದ್ದನ್ನೋದು ಒಂದೇ ಒಂದು ತಪ್ಪಿಗೆ ನಿಮ್ಮ ಮನೆಗೆ ಬಂದಿದ್ದೇನೆ ಹೊರತು ನಿನ್ನ ಮಾನ ಕಳೆಯಲಿಕ್ಕಲ್ಲಮ್ಮ. ಏನೋ ಒಬ್ಬರಿಗೊಬ್ಬರು ಪ್ರೀತಿ ಮಾಡಿದ್ದೀರಾ, ನಿಮ್ಮ ಕೈ ಹಿಡಿದು ಮುಗಿದು ಮದುವೆ ಮಾಡೋಣ ಅಂತ ಬಂದಿದ್ದೇನೆ ಹೊರತು ನಿಮ್ಮ ಆಸ್ತಿ ಅಂತಸ್ತು ಬೇಕಂತಲ್ಲಮ್ಮ, ನಿಮ್ಮ ಆಸ್ತಿ ಅಂತಸ್ತು ಬೇಕಂತಲ್ಲ.
ಏ ಮಿಸ್ಟರ್, ನಾನು ಪ್ರೀತಿ ಮಾಡಿದ್ದು ನಿನ್ನ ತಮ್ಮನನ್ನೇ ಹೊರತು ನಿನ್ನನ್ನಲ್ಲ. ಅಂದ ಮೇಲೆ ನನಗೆ ಬಂದು ಬಾಯಿಗೆ ಬಂದ ಹಾಗೆ ಮಾತನಾಡಲಿಕ್ಕೆ ನೀನ್ ಯಾರು?
ಶಬಾಷ್!
ಬಲೆ ಹೆಣ್ಣೆ ಬಲೆ, ನಾನು ಅವರಣ್ಣ.
ಅದು ನಿನ್ನ ಮನೆಯಲ್ಲಿ, ಇದು ನನ್ನ ಮನೆ ಅಲ್ಲ. ನನ್ನ ಮನೆಗೆ ಬಂದು ನನ್ನ ಎದುರಿಗೆ ಇಷ್ಟೊಂದು ಮಾತಾಡ್ಬೇಕಾದ ನೀನು ನಾಳೆ ನಿಮ್ಮ ಮನೆಗೆ ಬಂದ ಮೇಲೆ ಅದೆಷ್ಟು ಮಾತಾಡ್ಲಿಕ್ಕಿಲ್ಲ. ಏಯ್, ಏದೋ ನಮ್ಮ ಅಪ್ಪನ ಮನೆ, ನಮ್ಮಪ್ಪನ ಮನೆ ಬಂದು ಈ ರೀತಿ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ದೀಯಲ್ಲ, ನಿನ್ನ ತಮ್ಮನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ಅಂತ ತಿಳಿದುಕೊಂಡಿದ್ದೀಯ. ನಾನು ಮನಸ್ಸು ಮಾಡಿದ್ದೆ ಆದ್ರೆ ನನ್ನ ಮನೆ ಮುಂದೆ ಕ್ಯೂವು ಕೀವು ಹಸ್ತಾರೆ, ಅದು ಗೊತ್ತೇನೋ ನಿನಗೆ?
ಪಾಪಿ, ಪ್ರೀತಿಸಿದವರನ್ನು ಬಿಟ್ಟು ನೂರು ಜನಕ್ಕೆ ನಿಮ್ಮ ದೇಹ ತೋರಿಸುವ ನಿಮ್ಮಂತ ನೀತಿಗೆಟ್ಟವರು ಇರೋದ್ರಿಂದಲೇ ಇವತ್ತಿನ ಪ್ರೀತಿ ಪ್ರೇಮಕ್ಕೆ ಬೆಲೆನೇ ಇಲ್ಲದಂತಾಗಿದೆ. ನಿಮ್ಮ ಬೇಳೆ ಬೇದ ನಂತರ ಬೇರೊಬ್ಬರ ಬೇಳೆ ಬೇದಂತ ತಿಂದು ಬೀಸಾಡುವ ನಿಮ್ಮಂತ ಹೆಣ್ಣುಗಳು ಗಲ್ಲಿ ಗಲ್ಲಿ ಹೆಚ್ಚಾಗಿದ್ದಾರೆ ಈ ನಮ್ಮ ಸಮಾಜದಲ್ಲಿ.
ನನ್ನ ಮನೆಗೆ ಬಂದು ನನಗೆ ಬಾಯಿಗೆ ಬಂದ ಹಾಗೆ ಮಾತಾಡ್ತೀನೋ? ಇನ್ನೊಂದು ಕ್ಷಣ ನನ್ನ ಮನೆ ನಿಲ್ದು ಬೇಡ. I say get out, ಹೊರಟು ಹೋಗೋ ಇಲ್ಲಿಂದ.
ಬಲೆ ಹೆಣ್ಣೆ ಬಲೆ, ಏನಂದಿ ನೀನು? ನೀತಿಗೆಟ್ಟ ರೈತ. ಇಂಥ ನೀತಿಗೆಟ್ಟ ರೈತ ಕಾಯುವುದು ಹಂಗಾಮಿನ ಹದದಲ್ಲಿ ಮುಂಗಾರು ಮಳೆಯನ್ನು. ಆದರೆ ನಿಮ್ಮಂತ ಕಾಮನೆತ್ತಿಗೆ ಕಾಮಿನಿಯರು ಕಾಯುವುದು ಹದಿನೆಂಟರ ಹರಿಯದ ಮುದ್ದು ಹುಡುಗರನ್ನ. ಅಂತವರಲ್ಲಿ ನಿಮ್ಮ ದಾಹ ತೀರಿಸಿಕೊಳ್ಳಲು ಪ್ರೀತಿ ಎಂಬ ಹೆಸರಿಟ್ಟು ಆ ಪವಿತ್ರವಾದ ಪ್ರೀತಿಗೆ ಕಳಂಕ ತರ್ತಿರಲ್ಲ, ಅದೇ ಪ್ರೀತಿಯನ್ನು ನಿಮ್ಮ ತಂದೆ ತಾಯಿಯವರ ಮೇಲೆ ತೋರಿಸಿದರೆ ಆ ಪ್ರೀತಿ ಅನ್ನೋ ಅಕ್ಷರಕ್ಕೆ ಅರ್ಥನಾದ್ರೂ ಸಿಕ್ಕಿತು.
ಏ ಸಕ್ಕಿರ ಕುಲ್ಲಿ, ಹೆಚ್ಚು ಮಾತನಾಡದೆ ಇಲ್ಲಿಂದ ತೊಲಗುವೆಯೋ ಇಲ್ಲ ನನ್ನ ಬೂಟುಗಾರಿಂದ ಇಲ್ಲೇ ಹೊಸಿಗೆ ಹಾಕಿ ಬಿಡುವೆಯೋ?
ಗೌಡ್ರೆ, ದಯವಿಟ್ಟು ನಿಮ್ಮ ಕಾಲಿಗೆ
ಅಣ್ಣ, ನೀನೇಕೆ ಇವನು ಕಾಲುಗಳನ್ನು ಹಿಡಿತೀಯಣ್ಣ? ಪಾಪ ತುಂಬಿದ ಕಾಲುಗಳನ್ನು ಹಿಡಿದರೆ ಆ ಪಾಪ ನಿನಗೆ ಅಂಟಿಕೊಂಡಿತ್ತು. ಕೈ ಬಿಡೋಣ ಇವನ ಕಾಲುಗಳನ್ನು.
ಬಾಯಿ ಮುಚ್ಚ ಪಾಪೆ. ಅವರ ಮನೆಗೆ ಬಂದು ಅವರಿಗೆ ಉದ್ದಾಟದಿಂದ ಮಾತನಾಡುತ್ತಿರುವೆಯಾ ನೀನು?
ಅದು ಹಾಗಲ್ಲಣ್ಣ.
ಸಾಕು ಬಾಯಿ ಮುಚ್ಚು. ಅಷ್ಟಕ್ಕೂ ನಿನ್ನ ಇಲ್ಲಿಗೆ ಬಾಯಂದವರು ಯಾರು? ಸುಮ್ಮನೆ ಇಲ್ಲಿಂದ ಬಾಯಿ ಮುಚ್ಚಿಕೊಂಡು ಹೋದರೆ ಸರಿ, ಇಲ್ಲದಿದ್ದರೆ ನಾನೇನು ಮಾಡ್ತೀನಿ ಅನ್ನೋದು ನನಗೆ ತಿಳಿಯದಾಗಿದೆ. ಹ್ಮ್, ತೊಲಗು ಇಲ್ಲಿಂದ ಆಚೆ.
ಗೌಡ್ರಿ, ಕೆಟ್ಟಗಳಿಗೆ ಏನೋ ನಡೆದ ಹೋಯ್ತು. ಇದನ್ನೆಲ್ಲ ಮನಸ್ಸಿನಲ್ಲಿ ಇಟ್ಟುಕೊಂಡು ದೊಡ್ಡರಾದಂತ ಮಾಡಬೇಡಿ ಗೌಡ್ರೆ, ಮಾಡಬೇಡಿ.
ಅಂದರೆ ಅವನಾಡುವ ಮಾತು ಸರಿ ಎಂದು ಹೇಳುತ್ತಿರುವಿಯಾ?
ಅದು ಹಾಗಲ್ಲ ಗೌಡ್ರಿ.
ಮತ್ತೆ ಹಾಗೂ ಶಂಕರಪ್ಪ, ಅಲ್ಲೋ ಹೆಣ್ಣು ಕೇಳಕ್ಕ ಮುಂದ ತಮ್ಮನ ಬಿಟ್ಟು ಹಿಂದ ನೀ ಬಂದ್ರ ನಮಗೇನು ಗೊತ್ತಾಗೋದಿಲ್ಲ ಅಂತ ಮಾಡಿ ಅನ್ನೋ ಶಂಕರಪ್ಪ.
ಚೇಚೆ, ಏನೇನೋ ಕಲ್ಪಿಸಿಕೊಂಡು ಈ ರೀತಿ ಮಾತನಾಡಬೇಡಿ. ನನಗೆ ಈ ವಿಷಯ ತಿಳಿದ ತಕ್ಷಣ ಸತ್ತ ನಾನೇ ಬಂದು ನಿಮ್ಮ ಕಾಲು ಹಿಡಿದು ಕೇಳಿಕೊಳ್ಳೋಣಂತ ಅಂದುಕೊಂಡಿದ್ದೆ. ಆದರೆ ಅಷ್ಟರಲ್ಲಿ ಆ ಭದ್ರ ಬಂದು ಇಷ್ಟೆಲ್ಲ ರಾದಂತ ಮಾಡಿಬಿಟ್ಟ ಗೌಡ್ರೆ, ಮಾಡಿಬಿಟ್ಟ.
ಅಂದ್ರ ಈಗ ನೀನು ಹೆಣ್ಣು ಕೇಳಕ್ಕ ಬಂದಿ ಅಂದಂಗ ತಂಗಾರ.
ಸಾಧ್ಯವಿಲ್ಲ, ಅದೆಂದಿಗೂ ಸಾಧ್ಯವಿಲ್ಲ.
ಆಗಂಗಿಲ್ಲ.
ನಾನೇನು, ನನ್ನ ಅಂತಸ್ತೇನು,
ಗೊತ್ತಲ್ಲ ಮಕ್ಕಳಿಗೆ ಇವ್ರಿಗೆ.
ಇವನ ಯೋಗ್ಯತೆ ಏನು? ನಿನ್ನಂಥವನ ಮನೆಗೆ ನನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕೆ? ಅದೆಂದಿಗೂ ಸಾಧ್ಯವಿಲ್ಲ.
ಗೌಡ್ರಿ, ಹಾಗೆಲ್ಲ ಮಾತನಾಡಬೇಡಿ.
ಮತ್ತೆ ದಡದಲ್ಲಿ ಮಾತು ಎತ್ತಾಗಲ್ಲ, ಏನ್ ಮಾಡ್ಬೇಕು?
ತಿಳಿಯದೆ ಇವರಿಬ್ಬರು ತಪ್ಪು ಮಾಡಿದ್ದಾರೆ. ಒಂದು ವೇಳೆ ನೀವೇನಾದ್ರೂ ಈ ಮದಿಗೆ ಒಪ್ಪದಿದ್ದರೆ ಇವರು ಇಬ್ಬರು ಮಾತ್ರ ಪ್ರಾಣ ಕಳೆದುಕೊಳ್ಳೋದು ಮಾತ್ರ ಖಂಡಿತ ಗೌಡ್ರೆ, ಖಂಡಿತ.
ಏನು, ಪ್ರಾಣದ ಬಗ್ಗೆ ಹೇಳಿ ನನ್ನನ್ನು ಹೆದರಿಸುತ್ತಿರುವಿಯಾ? ಆ ನಿನ್ನ ತಮ್ಮನಾಡುವ ಮಾತನ್ನು ನೆನಪಿಸಿಕೊಂಡರೆ ಅವನನ್ನು ಇಂಚಿಂಚಾಗಿ ಕತ್ತರಿಸಿ ಹಾಕಬೇಕೆ ಅನಿಸುತ್ತದೆ.
ಅಪ್ಪಾಜಿ, ದಯವಿಟ್ಟು ಸ್ವಲ್ಪ ಸಮಾಧಾನವಾಗಿರಿ. ನೋಡಿ, ಜೇನುಗೂಡಿನಲ್ಲಿ ದುಡುಬಿ ಹೇಳುವುದು ನಿಜ. ಹಾಗಂತ ಜೇನು ಬೇಕು ಅಂತ ಆ ದುಡುಬಿ ಹುಳನ್ನ ಕಡೆಗಣಿಸಬೇಕೇ ಹೊರತು ಜೇನನ್ನೇ ಕಡೆಗಣಿಸಬಾರ್ದು. ಅದರಂತೆ ನಮಗೆ ಬೇಕಾಗಿರೋದು ಆ ಜಗದೀಶ್. ಅಂದಾಗ ಆ ಜಗದೀಶ್ನನ್ನ, ನಮ್ಮಿಬ್ಬರ ಪ್ರೀತಿಯನ್ನ ದಯವಿಟ್ಟು ನಿಮ್ಮ ದ್ವೇಷಕ್ಕೆ ಬಲಿ ಕೊಡಬೇಡಿ. ದಯವಿಟ್ಟು ನಮ್ಮ ಪ್ರೀತಿನ ಒಪ್ಕೊಳ್ಳಿ ಪ್ಲೀಸ್ ಅಪ್ಪಾಜಿ. ನಂಗೆ ಜಗದೀಶ್ ಬೇಕು ಬೇಕು ಬೇಕು.
ಹತ್ ನೋಡ ಬ್ಯಾಂಕ್ ಇಲ್ಲ.
ಗೌಡ್ರಿ, ಏನು ಯೋಚನೆ ಮಾಡುತ್ತಾ ನಿಂತಿದ್ದೀರಿ? ನಿಮ್ಮ ಮಗಳಿಗೆ ಹಾಕಬೇಕಾಗಿದ ಎಲ್ಲ ಒಡಿ ವಸ್ತುಗಳನ್ನು ನಾನು ಹಾಕುತ್ತೇನೆ. ಆದರೆ ಇಲ್ಲ ಅಂತ ಮಾತ್ರ ಹೇಳಬೇಡಿ ಗೌಡ್ರೆ, ಹೇಳಬೇಡಿ.
ಗೌಡ್ರ ಬರ್ರಿ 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 ಇಲ್ಲಿ.
ಇದು ಏನ ಕೆಲಸ ಉಲ್ಟಾ ಆಗಂಗ ಕಾಣ್ತೈತಿ ಇದು. ಯಾಕಂದ್ರೆ ಗೌಡ್ರ ಈಗ ಎಮ್ಮಿ ಇಳ್ದೈತಿ, ಈಗ ಸುಮ್ಮನೆ ಹಿಂಡ್ಕೋಬೇಕದ ನಾವು. ನಾಳೆ ಗಬ್ಬಾಗಿಂದ ಹಿಂಡಕ್ ಹೋರಿ ಜಾಡಿಸಿ ಒದಿತೈತಿ ಅದು. ಯಾಕಂದ್ರೆ ಅವರಿಬ್ರು ಕೂಡಿ ಪ್ರೀತಿ ಮಾಡ್ಯಾರ, ಲವ್ ಮಾಡ್ಯಾರ, ಪಾರ್ಕಿಗೆ ಹೋಗ್ಯಾರ, ಎಲ್ಲ ಅಡ್ಡಾಡ್ರ, ಸಿನಿಮಾ ನೋಡ್ಯಾರ.
ಏ ಪಾರ್ಕಿಗೆ ಅಷ್ಟೇ ಹೋಗಿರೋದು, ಬೇರೆ ಎಲ್ಲ ಹೋಗಿಲ್ಲ ನಾನು. ನೀ ಏನೇನಾರ ಹೇಳ್ಬೇಡ.
ಆದ್ರೆ ಗೌಡ್ರ ಬರ್ರಿಲ್ಲ, ಹೇಳ್ತೀನಿ ಇನ್ನೂ ವಿಷಯ. ನಾವು ಬ್ಯಾಡ ಅಂದ್ರೆ ಅವ್ರು ಏನ್ ಬಿಡೋದಿಲ್ಲ, ಮುಂದೊಂದಿನ ಓಡಿ ಹೋಗಾರ ಅವ್ರು. ಅವರು ಓಡಿ ಹೋದ್ರ ನಿಮ್ಮ ಮರ್ಯಾದೆ ಹೊಕ್ಕೈತಿ. ನಿಮ್ಮ ಮರ್ಯಾದೆ ಹೋಗಬಾರ್ದಂತಂದ್ರ ಸುಮ್ಮನೆ ಕಣ್ಣು ಮುಚ್ಚಿ ಒಪ್ಕೊಂಡ್ಬಿಡ್ರಿ ಗೌಡ್ರ. ಯಾಕಂದ್ರ ಆಳೆ ಅವ್ರ ತಮ್ಮನ್ನ ನಮ್ಮ ಕಡೆ ಮಾಡ್ಕೊಂಡು ಆ ಅಕ್ಬರನ ರಾಜನ ಇಬ್ಬರನ್ನ ಹೊರಗೆ ಹಾಕಿ ಆ ನಿಧಿ ಇರೋ ಹೊಲ ಜಿ ಸಿ ಬಿ ಬೊಲರು ಮೂರು ಹೊಡೆದ್ರಾತ್ರಿ ಗೌಡ್ರ. ಬೇಕಾರ ನಾಳೆ ಅವ್ರ ತಮ್ಮನ ತಮ್ಮನ್ ನಮ್ಮ ಮನ್ಯಾಗ ಇಟ್ಕೊಂಡ್ರ ಆತ ಬಿಡ್ರಿ.
ಹೌದು ಕುಲಕರ್ಣಿ, ನೀ ಹೇಳೋದ್ರಲ್ಲಿ ಅರ್ಥವಿದೆ. ಹಾ ನೋಡು ಶಂಕರ, ನನ್ನ ಮಗಳಿಗೆ ನಿನ್ನ ತಮ್ಮನೇ ಮನಸ್ಸಿಗೆ ಬಂದಿದ್ದಾನೆ ಅನ್ನುವ ಒಂದೇ ಒಂದು ಕಾರಣಕ್ಕೆ ನಾನು ಮದುವೆಗೆ ಒಪ್ಪಿಕೊಳ್ಳುತ್ತೇನೆ.
ಡ್ಯಾಡಿ ಒಪ್ಕೊಂಡ್ಬಿಟ್ರಾ?
ಹಾ ಒಪ್ಕೋಬೇಕಲ್ವಾ, ಒಪ್ಕೋಬೇಕಲ್ಲ.
ಮದ್ವೆಗೆ ಒಪ್ಕೊಂಡ್ಬಿಟ್ರಾ? ನಾನು ನಿಮ್ಮ ಅಪ್ಪನ ಕೇಳಕತ್ತೀನಿ, ನಿನ್ನಲ್ಲ. ಡ್ಯಾಡಿ ನನಗಂತೂ ತುಂಬಾ ಸಂತೋಷವಾಯ್ತು. Thank you thank you thank you so much.
ಹಾ ಪಾಪ ತಂದೆ ಮಗಳು ಭಾರಿ ಪ್ರೀತಿ ನೋಡಿ ಇವ್ರು.
ಗೌಡ್ರಿ
ನೋಡ್ತಮ್ಮ ಶಂಕರಪ್ಪ, ನಮ್ಮ ಹೆಣ್ಮಗಳಿಗೆ ಏನು ಹಾಕುವುದು ನೋಡು, ವಸ್ತ್ರ ಬಂಗಾರ ಅವನ್ನೆಲ್ಲ ನೀವ ಹಾಕಬೇಕು. ಯಾಕ ಪುಕ್ಸಟಿ ಹಾಕ್ತೀರೇನು? ಹೌದನ್ನಂಗ ಗೌಡ್ರ ಮಗಳು ಕೊಟ್ಟಿರ್ತೀವಿ, ಗೌಡ್ರ ಮಗಳು ಕೊಟ್ಟಿರ್ತೀವಿ. ಯಪ್ಪ ಮದುವೆ ಅಂತೇನು ನಮ್ಮ ಗೌಡ್ರ ಮನ್ಯಾಗ ಮಾಡ್ಕೊಂಡು ಹೋಗ್ಬೇಕು. ಈ ಕಂಡೀಷನ್ಗೆ ಒಪ್ಪಂಗಿದ್ರೆ ಮಾತ್ರ ಮುಂದಲ್ ವಾರದಾಗ ಮದುವೆಗೆ ಬರ್ರಿ, ಇಲ್ಲ ಮದುವೆ ಇಲ್ಲ. ಯಾಕೆ ನಮ್ಮ ಕಡೆ ದುಡ್ಡಿಲ್ಲ ಅಂತೇನೆ ಶಂಕರಪ್ಪ? ದುಡ್ಡು ಜಗ್ಗೈತಿ, ನಮ್ಮ ಸಾವುಕಾರ ಇಲೆಕ್ಷನ್ಗೆ ಇಟ್ಟಾರ ದುಡ್ಡು, ಹೌದಲ್ಲ? ಅದಕ್ಕೆ ಮುಂದಲ್ ವಾರದಾಗ ಮದುವೆ ಇಟ್ಕೊಂಬಿಡ.
ಗೌಡ್ರಿ, ನೀವು ಮದಿ ಮದಿಗೆ ಒಪ್ಪಿ ಕೊಡೋಕ್ಕಿಂತ ಈ ಒಡಿ ವಸ್ತುಗಳು ದೊಡ್ಡದಲ್ರಿ ಅಪ್ಪ. ಆದರೆ ನಿಮ್ಮ ಮಗಳಿಗೆ ಯಾವ ತೊಂದರೆ ಬರದ ಹಾಗೆ ನೋಡಿಕೊಳ್ಳುವ ಜವಾಬ್ದಾರಿ ನನ್ನದು ಗೌಡ್ರಿ, ನನ್ನದು.
ಹಾ ಆಗಲಿ, ಮುಂದಿನ ವಾರವೇ ಮದುವೆ. ನೀನು ಮದುವೆಗೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊ. ನನಗೆ ಸ್ವಲ್ಪ ಐ ಬಿಯಲ್ಲಿ ಕೆಲಸವಿದೆ, ಹೋಗಿ ಬರ್ತೇನೆ.
ಆಯ್ತು ಗೌಡ್ರಿ, ನಾನಿನ್ನ ಬರುತ್ತೇನೆ. ನಮಸ್ಕಾರ.
ಇವ್ ನಾವು ನಮ್ಮ ಗೌಡಗೆ I B ಬಿಟ್ರೆ ಬೇರೆ ಕೆಲಸನ ಇಲ್ಲ ನೋಡಿ ಇವಂಗ.
ಕುಲಕರ್ಣಿ, ಕುಲಕರ್ಣಿ ಮುಂದೆ ನಡಿ.
ಗೌಡ್ರ ಮುಂದೇನು ಮಾಡೋಕೆ ಬರ್ರಿ ಹೋಗೋಣ.
ಐ ಬಿಗೆ ಐ ಬಿಗೆ
ಬ್ಯಾಡ ಬರ್ರಿ, ಆ ನಿಧಿ ಇರೋ ಹೊಲ ಮೊದಲು ಅವ್ನ ಮದುವೆ ಮಾಡೋಣ. ಹಾಕಿದೆ ಅವಸರ ಐತಿ ಮಗಳದ, ಹೊಯ್ಕೊಳಕತ್ತಲ್ಲ, ಗಂಡ ಬೇಕ ಗಂಡ ಬೇಕ, ಮೊದಲು ಅವನು ಮದುವೆ ಮಾಡೋಣ ಬಾ.
ಹಾಂ ಆಯ್ತು ನಡಿ.
ಬರ್ರಿ.